ಎಂಟು ಗಂಟೆಗೆ ಸಮ ಹೆಣ್ಮಕ್ಳು ಅರ್ಧ ಮಂದಿ ಹೋದ್ರಿ. ಈಗ ಈಗ ನಿಮಗೆ ಖಾಲಿ ಪುಸ್ತಕ ಭಾಷಣ ಮಾಡೋದು ಕೇಳೋರು ಯಾರೀಗ? ಎಲ್ಲರೂ ಹೋದ್ರದಲ್ಲ ಈಗ. ಅದಕ್ಕೆ ಇವತ್ತು ಕುಲಗೋಡ ಗ್ರಾಮದಲ್ಲಿ ನಮ್ಮೆಲ್ಲ ಊರು ಹಿರಿಯರ ಇಡೀ ತಮ್ಮನದೇವರು ಎಲ್ಲರೂ ಅಂಬೇಡ್ಕರ್ ಜಯಂತಿ ಇಲ್ಲೇ ಮಾಡ್ಬೇಕಂತೇಳಿ ಅಚ್ಚುಕಟ್ಟಾಗಿ ಕುಲಗೋಡದಲ್ಲಿ ಮಾಡ್ಬೇಕಂತ ಅವ್ರು ಹೇಳಿದಾಗಂತಲೇ ಇಡೀ ನಮ್ಮ ಕ್ಷೇತ್ರದ ಎಲ್ಲ ನಮ್ಮ ಎಸ್ ಸಿ ಎಸ್ ಟಿ ಮುಖಂಡರು ಬೇರೆ ಬೇರೆ ಜಾತಿಯವರೆಲ್ಲ ಕೂಡಿ ಇಲ್ಲಿ ಅಂದ್ರೆ ಸಭೆ ಮಾಡೋಣ ಅಂತೇಳಿ ಎಲ್ಲ ಮಾಡಿದಾಗ ಈ ಸಭೆ ಒಂಥರ ತಾವು ಇವತ್ತು ಅಂಬೇಡ್ಕರ್ ಜಯಂತಿ ಎಲ್ಲ ಅಂದ್ರೆ ಒಂದು ಕುಲಗೋಡಲ್ಲಿ ಹಬ್ಬ ಮಾಡಿದಂಥ ವಾತಾವರಣ ಮಾಡಿದಕ್ಕೆ ಮೊದಲು ಕುಲಗೋಡ ಗ್ರಾಮದ ಎಲ್ಲ ಹಿರಿಯರಿಗೆ ತಮ್ಮ ಅನಂತ ಅನಂತ ಧನ್ಯವಾದಗಳು. ಯಾಕಂದ್ರೆ ಭಾಳ ಯಶಸ್ವಿಯಾಗಿ, ಯಾಕಂದ್ರೆ ಊರಾಗ ಬಂದ ನಂತರ ಒಂಥರ ಜಾತ್ರೆ ಹಬ್ಬ ನಡೆದಂಗೆ ಮಾಡಿದ ಅದಕ್ಕೆ ಎಲ್ಲ ಊರಿನ ಪ್ರಮುಖರಿಗೆ ಅನಂತ ಅನಂತ ಧನ್ಯವಾದ ಹೇಳುತ್ತಾ ಇವತ್ತಿನ ಈ ಸಮಾರಂಭಕ್ಕೆ ಅಂದ್ರೆ ನಾವೆಲ್ಲರೂ ಬೆಳಿಗ್ಗೆ ಅಂದ್ರೆ ಹೆಚ್ಚು ಕಮ್ಮಿ ನಿನ್ನೆ ಈ ಕಾರ್ಯಕ್ರಮ ಬರೋದು ಕ್ಯಾನ್ಸಲ್ ಆಗಿತ್ತು ನನಗೆ. ಯಾಕಂದ್ರೆ ಸೊ ನಾನೆಲ್ಲ ಭಾಳ ಮನೆ ನಮ್ಮ ಪುಟ್ಟಣ್ಣ ಪೂಜಾರಿ ಅವರು ಅವರು ಫೋನ್ಯಾಗ ಮಾತಾಡಿದ್ರು, ಇಲ್ಲ ನೀವು ಬರಬೇಕು, ಯಾಕಂದ್ರೆ ಭಾಳ ಅದ್ಧೂರಿಯಾಗಿ ಇಡೀ ಕ್ಷೇತ್ರದಿಂದ ಎಲ್ಲ ಕಡೆ ಜನ ಬಂದ್ರ ಅಂದ್ರೆ ನಿನ್ನೆ ಯಾಕಂದ್ರೆ ಸ್ವಲ್ಪ ರಾತ್ರಿ ಆರಾಮ ಅಂದ್ರೆ ಎಲ್ಲರೂ ನಿಮ್ಮ ಆಶೀರ್ವಾದದಿಂದ ಎಲ್ಲ ಆರಾಮದು. ಆದರೂ ಎನ್ ಎಸ್ ಎಫ್ ಅಲ್ಲಿ ಇಪ್ಪತ್ತು ವರ್ಷ ನಿಮ್ಮ ಸೇವಾ ಮಾಡಿ ಮಾಡಿ ನಿಂತು ನಿಂತ ನಡ ಹೋಗೈತೆ. ಅಂದ್ರೆ ನಿಂತು ನಿಂತ ಅಂದ್ರೆ ಅಲ್ಲಿ ನಿಂತ ಮಾತಾಡ್ತಿದ್ದೆ ಹತ್ತು ತಾಸು, ಅದಕ್ಕೆ ನಡ ಹೋಗಿ ಅದಕ್ಕೆ ನಿನ್ನ ರಾತ್ರಿ ಆಡಿ ಭಾರಿ ಪೇನ್ ಆಗಕೈತೆ, ಅದಕ್ಕೆ ಬರೋದು ಕ್ಯಾನ್ಸಲ್ ಮಾಡೋಣ ಅಂದಾಗ ಮತ್ತೆ ಎಲ್ಲರೂ ಅಂದರು ಬರಲೇಬೇಕಂತೇಳಿ. ಅದಕ್ಕೆ ನಾನು ನೀವೆಲ್ಲ ಎಲ್ಲ ಮೆರವಣಿಗೆ ಮಾಡ್ರಿ ಅಂತೇಳಿ ಅದಕ್ಕೆ ಫುಲ್ ಬೆಲ್ಟ್ ಹಾಕೊಂಡು ಬಂದಿದ್ದೀನಿ. ಯಾಕಂದ್ರೆ ಬ್ಯಾಕ್ ಪೇನ್ ಅನ್ನೋದು ಭಾಳ ಕೆಟ್ಟ, ಯಾಕಂದ್ರೆ ನೀವೆಲ್ಲ ನೋಡ್ತೀರಿ, ಯಾಕಂದ್ರೆ ನಮ್ಮ ಬಾಡಿಗೆ ಹಿಂದೆ ಬ್ಯಾಕ್ ಪೇನ್ ಅನ್ನೋದು ಭಾಳ ಬ್ಯಾಲೆನ್ಸ್ ಮಾಡ್ತಾಯಿದೆ. ಅದಕ್ಕೆ ಏನಾರು ಹೆಚ್ಚು ಕಮ್ಮಿ ಭಾಳ ತ್ರಾಸ ಇದೆ, ಅದಕ್ಕೆ ಬ್ಯಾಕ್ ಪೇನ್ ಇದ್ರೆ ಬರಬಾರ್ದಿತ್ತು. ಆದರೂ ಇವತ್ತು ಎಷ್ಟೇ ತ್ರಾಸಾದರೂ ನಿನ್ನಾಗಿನ ಪ್ರೀತಿಗೆ ಕುಲಗೋಡ ಗ್ರಾಮದ ಎಲ್ಲ ಪ್ರೀತಿಗೋಸ್ಕರ ಇವತ್ತು ಈ ಕಾರ್ಯಕ್ರಮ ಬಂದಿದ್ದನು. ಅದಕ್ಕೆ ಮೊದಲನೇದಾಗಿ ಕುಲಗೋಡ ಗ್ರಾಮದ ಶಕ್ತಿ ದೇವರಾದ ಹನುಮಂತ ದೇವರ ಪಾದಾರಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾದ ಪರಮ ಪೂಜ್ಯ ಸ್ವಾಮೀಜಿಯವರ ಪಾದಾರಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಅರಭಾವಿ ವಿಧಾನಸಭಾ ಕ್ಷೇತ್ರದಿಂದ ಆಗಮಿಸಿದಂಥ ಎಲ್ಲ ನನ್ನ ದಲಿತ ಬಂಧುಗಳು, ತಾಯಂದ್ರಿಗೆ ಎಲ್ಲರೂ ಬಂದಿದ್ದೀರಿ, ತಮಗೆ ಮತ್ತೊಂದು ಸಲ ಸ್ವಾಗತ ಬಯಸುತ್ತಾ ಎಲ್ಲ ವಿಚಾರನ ಅಂದ್ರೆ ಪೂಜ್ಯರು ಮಾತಾಡ್ರು, ಆಮ್ಯಾಗ ಅಂದ್ರೆ ನಮ್ಮೆಲ್ಲ ಭಾಷಣಕಾರ ಎಲ್ಲರೂ ಹೇಳೋರು ಅಂದ್ರೆ ಏನೇನು ವಿಚಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾಳ ಸಲ ಇವನ್ನೆಲ್ಲ ನಾವು ಕೇಳಿರ್ತೀವಿ, ಓದಿರ್ತೀವಿ. ಅದಕ್ಕೆ ಆ ವಿಚಾರನ ಎಲ್ಲರೂ ಹೇಳಿದವ್ರು. ಯಾಕಂದ್ರೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಇರ್ತಿರಕಿಲ್ಲ, ಸಂವಿಧಾನ ಬರೀತಿರಕಿಲ್ಲ ಅಂದ್ರೆ ನಾವು ಯಾರೂ ಶಾಸಕರಾಗ್ತಾರ ಆಗಕ್ಕಾಗ್ತಿರ್ಕಿಲ್ಲ, ಯಾರೂ ಅಧಿಕಾರ ತಗೊಳಕ್ಕಾಗಲ್ಲ ಅಥವಾ ನೌಕರಿ ಸಿಗೋಕ್ಕಾಗಲ್ಲ. ಅದಕ್ಕೆ ಅಂಥ ಟೈಮ್ದಾಗ ಅವರೆಲ್ಲ ಕಷ್ಟಪಟ್ಟು ಬಂದು ಈ ಜನಕ್ಕೆ ಇಡೀ ದೇಶ ಜನಕ್ಕೆ ಒಳ್ಳೇದಾಗಲಿ ಅಂತೇಳಿ ಪುಣ್ಯಾತ್ಮರು ಪೂಜ್ಯರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಈ ಸಂವಿಧಾನ ಬರೆದ ನಮ್ಮ ರಕ್ಷಣೆ ಮಾಡಿದರು, ಅವ್ರು ಸ್ವರ್ಗದಲ್ಲಿ ಎಲ್ಲಿದ್ದರು ಭಗವಂತ ಅವ್ರ ಆತ್ಮಕ್ಕೆ ಶಾಂತಿ ಕೊಡ್ಲಿ ಅಂತೇಳಿ ಅವ್ರಿಗೆ ಪ್ರಾರ್ಥನೆ ಮಾಡ್ಕೊಂಡು ನಾವೆಲ್ಲರೂ. ಯಾಕಂದ್ರೆ ಯಾಕಂದ್ರೆ ನಮ್ಮ ಪಾಲಿಗೆ ಎಲ್ಲರೂ, ಯಾಕಂದ್ರೆ ಕೆಲವೊಂದು ಜನ ಎಲ್ಲ ನಾವು ಹೇಳ್ತೀನಿ ಭಾಳ, ನಾವೆಲ್ಲ ಹುಟ್ಟುತ್ನಾಗ ಕೆಲವೊಂದು ಜನ ಎಲ್ಲರೂ ಅಂದ್ರೆ ಮಾನವಾಗಿ ಹುಟ್ಟುತ್ತಾರೆ, ಮನುಷ್ಯರಾಗಿ ಹುಟ್ಟುತ್ತಾರೋ, ಸತ್ ಹೋಗುತ್ನಾಗ ದೇವರಾಗಿ ಹೋಗ್ತಾರೆ. ಅದಕ್ಕೆ ದೇವ್ರ ಪಾಲನೆ ನಾವು ಅಂಬೇಡ್ಕರ್ನು ನೋಡಾಕಂದ್ರೆ ಸಾಯತ್ ಹೋಗುತ್ನಾಗ ಅವ್ರು ದೇವರಾಗಿ ಹೋದ್ರು, ಅವ್ರು ಬರುತ್ತೆ ಬರೀ ಮಾನವಾಗಿ ಬಂದರು, ಹೋಗುತ್ನಾಗ ದೇವರಾಗಿ ಹೋದ್ರು. ಅದಕ್ಕೆ ಅವರೆಲ್ಲರೂ ಸಂವಿಧಾನ ಬರೆದೆಲ್ಲ ಮಾಡಿದ್ರು. ಈಗ ಅದಕ್ಕೆ ಪೂಜ್ಯರನ್ನು ಭಾಷಣ ಮಾಡ್ರು, ತಾವು ಭಾಷಣ ಮಾಡಿದ್ರಿ. ಈಗ ನಾನು ಒಂದು ಸ್ವಲ್ಪ ಹೇಳಬೇಕಾಗ್ತೈತಿ, ಯಾಕಂದ್ರೆ ಸೊ ಪೂರ್ತಿ ಮುಗಿದಾಗ ಯಾರು ಎದ್ದು ಹೋಗ್ಬಾರ್ದು. ಈಗ ಅಜ್ಜಾರ ಅಂದರು, ಈಗ ಅಜ್ಜಾರ ಈಗ ನಾ ಕೈಗೆಲ್ಲ ಎಷ್ಟೆಲ್ಲ ದಾರ ಕಟ್ಕೊಂಡ್ರಿ, ಎಲ್ಲ ದೇವ್ರದು ಎಲ್ಲ ದೇವ್ರ ದಾರಿವ. ಅದಕ್ಕೆ ಅವ್ರ ಅಜ್ಜಾರು ದೇವ್ರಿಲ್ಲತ್ತಾರ, ನಾ ಐತೆ ನಾವು. ಈಗ ಯಾಕಂದ್ರೆ ಎಲ್ಲ ದೇವ್ರಿಗೆ ನಾ ದೀಪಾವಳಿ ಆದ ಕೂಡಲೇ ಏನು ಲಕ್ಷ್ಮೀ ಪೂಜೆ ಆದ್ಮೇಲೆ ಪಾಡ್ಯಕ್ಕೆ ಆ ಎಲ್ಲಮ್ಮ ಗುಡಿಗೆ ಹೋಗ್ತಾನೆ. ಜೋಗರ ಸತ್ಯವಾಗ ಮೊದಲ ಅಲ್ಲಿ ಬಾವ್ಯಾಗ ನೀರು ಕೈಕಾಲು ತೊಳ್ಕೊತಾನೆ, ಆಮ್ಯಾಗ ಮ್ಯಾಗ ಗುಡಿಗೆ ಹೋಗ್ತಾನೆ. ಅಂದ್ರೆ ಇದನ್ನ ಉಡಿ ತುಂಬ್ತು, ಸೀರೆ ಉಡಿಸ್ತು, ಕಳಕೆಲ್ಲ ಕಳಸ್ಕೆಲ್ಲ ಸೀರೆ ಉಡಿಸಿ ಭಂಡಾರ ಹಾಸ್ತು. ಅಂದ್ರೆ ನಮ್ಮ ನಂಬಿಕೆ ರೀ, ನಮ್ಮದಂದ್ರೆ ನಮ್ಮ ನಂಬಿಕೆ ಇದೆ. ಯಾಕಂದ್ರೆ ನಾವು ಬಿಡಕ್ಕಾಗಲ್ಲ, ಮೂಢ ನಂಬಿಕೆ ಅಲ್ಲ, ನಮ್ಮ ನಂಬಿಕೆ. ನಾವು ದೇವ್ರು ನಾವು ನಾವು ಪಾಲ್ಸೋರನ, ಯಾರು ಇದು ನಾವು ಕೇಳೋದಿಲ್ಲ. ಯಾಕಂದ್ರೆ ಇದು ನಮ್ಮ ನಂಬಿಕೆ ಇದೆ. ಅದಕ್ಕೆ ಅದಕ್ಕೆ ಅದರ ಮನೆಯಿಂದ ಹೊರಗೆ ಬರ್ತಾಗೂ ದೇವ್ರ ಕೈ ಮುಗಿದು ಬರ್ತಾನೋ, ಒಳಗೆ ಹೋಗ್ತಾನ ಮುಗಿತಾನ. ಅಂದ್ರೆ ನಮ್ಮ ನಂಬಿಕೆ, ನಮ್ಮ ಗೌರವ ಅಂದ್ರೆ ದೇವ್ರ ಅದಾನ, ಎಲ್ಲೋ ಇರ್ತಾನೆ, ಎಲ್ಲೋ. ಯಾಕಂದ್ರೆ ನಮ್ಮ ಕಷ್ಟ ಕಾಲ ಅಂದ್ರೆ ನಮ್ಮ ನಮ್ಮ ಆದ್ರೆ ಅದರ ಅರ್ಥ ಮೂಢನಂಬಿಕೆ ಯಾರು ಬಿಡಬಾರ್ದು. ಅಂದ್ರೆ ಮೂಢನಂಬಿಕೆಗೆಲ್ಲ ಹೇಳ್ತಾರಲ್ಲ, ಭಂಡಾರ ಮಾಡ್ತಾನೋ, ಚೀಟಿ ಮಾಡ್ತಾನೋ, ಅಂಥವು ಮಾಡ, ಅದಕ್ಕೆ ನಂಬರ್. ಆದ್ರೆ ನಂಬಿಕೆ ದೇವರ ತಂದೆ ತಾಯಿ ಅನ್ನೋ ಒಂದು ಇರ್ತೈತಲ್ಲ, ಇದನ್ನ ಮಾತ್ರ ನಾವು ಮಾಡವ್ರ, ನಾವು ದೇವ್ರಿಗೆ ಮಾಡೋರನ. ಈಗ ತಾವು ಅಂತೀರ ಅಂತಾರ, ಈಗೆಲ್ಲ ದುರ್ಗವ್ವ ಆದ ಕ್ವಾಣ ಕಡಿರದೆ ಮೊದಲಿಂದ ಹೇಳ್ಬಿಟ್ಟಿದಾರೆ. ಈ ಕ್ವಾಣ ಕಡಿದ್ ಬಿಟ್ರೆ ಅಂದ್ರೆ ಮತ್ತೆ ಇವ್ರಿಗೇನೋ ಶಾಪ ಬರ್ತೈತೆ ಅಂತ ಎಲ್ಲಿ ಈಗ ಮಾಡತ್ತಾರ. ಈಗ ನೀವು ಬೇಡ ಅಂತೀರಿ, ಈಗ ಏ ಬಿಟ್ರೆ ಹಂಗಾಗ್ತೈತೆ ಅಂತಾರ, ಅಂತಾರಲ್ಲ ಅಂತಾರಲ್ಲ ಶಂಕರ, ಮತ್ತೆ ಈಗೇನು ಮಾಡೋದಲ್ಲ. ಅದಕ್ಕೆ ಹಿಂಗೆಲ್ಲ ಆಗ್ತೈತೆ. ಅದಕ್ಕೆ ಈ ಮೂಢನಂಬಿಕೆ ಬರ್ತೈತೆ, ಅದು ಬಿಟ್ರೆ ಏನಾರ ಆಗ್ತೈತೆ. ಆಮೇಲೆ ಅದು ನಮ್ಮ ಅಂಜಿಕೆ ಅಳಗ ಹಿಂಗೆಲ್ಲ ಹಾಕಿ ಸಮಸ್ಯೆಗಳಾಗ್ತಾವ. ಆದರೂ ತಿಳುವಳಿಕೆಯಿಂದ ಅವ್ರು ಹೇಳಿದಂಗ ಶಿಕ್ಷಣ ಕಡೆ ಹೆಚ್ಚು ಕೊಟ್ಟು, ಯಾಕಂದ್ರೆ ನಾವು ಶಿಕ್ಷಣ ಪಡೆದ್ರನ ಸಮಾಜದಾಗ ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಅಥವಾ ಏನು ಮಾಡ್ರೆ ಕರೆ ಸರಿ ಇರ್ತೈತೆ ಅನ್ನೋದು ತಿಳುವಳಿಕೆ ಇರ್ತೈತಿ. ಅದಕ್ಕೆ ನಾವೆಲ್ಲರೂ ಶಿಕ್ಷಣಕ್ಕಂದ್ರೆ ಹೆಚ್ಚಿನ ಒತ್ತು ಕೊಟ್ಟು ಕೆಲಸ ಮಾಡ್ರೆ ಸಮಾಜ ಎಲ್ಲ ಸುಧಾರಣೆ ಆಗ್ತೈತೆ. ಈಗ ಇದೆಲ್ಲ ತಾವು ಪೂಜ್ಯರು ಬಂದಿರಿ, ಉಪನ್ಯಾಸಕರು ತಾವು ಬಂದಿರಿ. ಈಗ ತಾವು ಹೇಳಿದ ಸಂವಿಧಾನ ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದು ಈ ದೇಶಕ್ಕೆಲ್ಲ ಕೊಟ್ಟರಂತೆ. ಈಗ ನಾನು ನಿಮ್ಗೊಂದು ಪ್ರಶ್ನೆ ಮಾಡ್ತೇನೆ, ಈಗ ಸಂವಿಧಾನ ಐತು ಇಲ್ಲ ಅನ್ನೋಕೆ ಅರಭಾವಿ ಕ್ಷೇತ್ರ ಉದಾಹರಣೆ ಕೊಡ್ತೇನೆ ನಿಮಗೆ. ಅರಭಾವಿ ವಿಧಾನಸಭಾ ಕ್ಷೇತ್ರದಾಗ ನಾ ಪರಿಶಿಷ್ಟ ಪಂಗಡ ಸೇರಿದವನ ಆರು ಸಲ ಎಮ್ ಎಲ್ ಎ ಮಾಡಿದಾರೆ ನನ್ನ ಈ ಭಾಗದಾಗ ಆರು ಸಲ ಎಮ್ ಎಲ್ ಎ ಮಾಡಿದಾರೆ. ನನಗೆ ಲಿಂಗಾಯತ ಸಮಾಜ ಓಟ್ ಹಾಕಿದಾರೆ, ಕುರುಬ ಸಮಾಜ ಓಟ್ ಹಾಕಿದಾರೆ, ಉಪ್ಪಾರ ಸಮಾಜ ಓಟ್ ಹಾಕಿದಾರೆ, ರೆಡ್ಡಿ ಸಮಾಜ ಓಟ್ ಹಾಕಿದಾರೆ, ದಲಿತ ಸಮಾಜ ಹಾಕಿದಾರೆ, ಮುಸ್ಲಿಂ ಹಾಕಿದಾರೆ, ಕ್ಷತ್ರಿ, ತಳವಾರ್, ಅಂಬಿಗರ್ ಎಲ್ಲರೂ ಕೂಡಿ ನನ್ನ ಎಮ್ ಎಲ್ ಎ ಮಾಡಿದಾರೆ. ಅದಕ್ಕೆ ಸಂವಿಧಾನ ಐತೋ ಇಲ್ವ ಅರಭಾವಿ ಕ್ಷೇತ್ರದಾಗ? ಅರಭಾವಿ ಕ್ಷೇತ್ರಕ್ಕೆ ಸಂವಿಧಾನ ನಾ ಬೇರೆ ಕಡೆ ಹೇಳೋದಿಲ್ಲ, ನಿಮ್ಗೆ ಬೇರೆ ಕ್ಷೇತ್ರ ಅರಭಾವಿ ಕ್ಷೇತ್ರ ಸಂವಿಧಾನ ಐತಿ, ಇಲ್ಲಿ ಸಾಮಾಜಿಕ ನ್ಯಾಯ ಐತಿ, ಆ ಥರ ಮಾಡ್ಕೊಂಡು. ಯಾಕಂದ್ರೆ ಈಗ ತಾವು ಯಾವ ಜವಾಬ್ದಾರಿ ಕೊಟ್ಟಂತ ಎಮ್ ಎಲ್ ಎ ಎಂ ಪಿಗಳು ಅವ್ರು ತಮ್ಮ ಕ್ಷೇತ್ರ ಸುಧಾರಿಸ್ಬೇಕು, ಅವ್ರ ಮಂದಿನ ಸುಧಾರಿಸ್ಬೇಕು. ಈಗ ನಮ್ಮ ಕ್ಷೇತ್ರದಾಗ ಯಾವನ ಕಷ್ಟ ಇತ್ತು ಬಂದ್ರು ನಾವೆಲ್ಲರಿಗೂ ಒಟ್ಟ ಬಿಡೋದಿಲ್ಲ. ಈಗ ಯಾಕಂದ್ರೆ ಆ ಭಾಗದ ಶಾಸಕ ಅವನ ಜವಾಬ್ದಾರಿ ಅದ್ರ. ಈಗ ಅಕಸ್ಮಾತ್ ಅವ್ನು ತಪ್ಪು ಮಾಡ್ತಂದ್ರೆ ಇಡೀ ವ್ಯವಸ್ಥೆ ತಪ್ಪು ಅಂತ ಅನ್ಬೋದು, ತಪ್ಪಾಗಲ್ಲ. ಈಗ ನಾ ಎಮ್ ಎಲ್ ಎ ಯಾವುದೋ ಬರ್ತೀರಿ, ಜಾತ್ರೆ ಬರ್ತೀರಿ, ಮದುವೆ ಬರ್ತೀರಿ, ದವಾಖಾನೆ ಬರ್ತೀರಿ. ಈಗೆಲ್ಲ ಬಸವ ಮಾನ್ಯ ಕಲ್ಲೋಳಿ ದವಾಖಾನೆ ಬಂದು ರೊಕ್ಕ ಹೋದ್ರಲ್ಲ, ಹೋದ್ರಲ್ಲ, ಮತ್ತೀಗ ಅವಾಗ ಮತ್ತೀಗ ಹಂಗ ಅಂದ್ರೆ ಏನು ಬೈತಾರ ಅಂದ್ರೆ ಈಗೆಲ್ಲ ಬರ್ತಾರೋ. ಈಗ ಯಾಕಂದ್ರೆ ನಮ್ಮ ಅದಕ್ಕೆ ಎಲ್ಲರೂ ಈಗ ಮುಂಡಾಳ ಮಾಧವ ನೀ ಎಲ್ಲಿದ್ದೋ ಹೇಳಿದ್ರೆ ಮ್ಯಾಗ ನೀ ದವಾಖಾನೆ ರೊಕ್ಕ ಒಯ್ದಿಲ್ಲ, ಎಷ್ಟು ಪೇಷಂಟ್ ಕರ್ಕೊಂಬರ್ತೀನಿ ಅಂದ್ರೆ ಇದು ನಮ್ಮ ಸಂವಿಧಾನ. ಅಂದ್ರೆ ಬಡವ್ರಿಗೆ ಹೆಲ್ಪ್ ಮಾಡಬೇಕು, ಅವ್ರಿಗೆಲ್ಲ ದವಾಖಾನೆ ನೋಡಬೇಕು, ಮದುವೆ ಮದುವೆ ನೋಡಬೇಕು, ಜಾತ್ರೆ ನೋಡಬೇಕು, ಸರಿ ಖಾಲಿ ಸಾಲಿ ಕಲಿಯಕ್ಕೆ ರೊಕ್ಕ ಅಂದ್ರೆ ಮದತ್ ಮಾಡ್ತೀನಿ. ಅಂದ್ರೆ ಈ ವ್ಯವಸ್ಥೆ ಒಳಗೆ ನಮ್ಮ ಕ್ಷೇತ್ರ ಮಾಡ್ಕೊಂಡು ಬರ್ತಾರೆ. ಈಗ ತಾವೆಲ್ಲರೂ ಅಂದ್ರೆ ಹೇಳಿದಾರೆ ಹೆಚ್ಚು ಕಮ್ಮಿ ಲಾಸ್ಟಿಗೆ ಬಂದು ಅಲ್ಲ, ಲಾಸ್ಟಿಗೆ ಬಂದು ನಮ್ಮ ಬಿ ಜೆ ಪಿ ಅವ್ರು ಭೇದ ಮಾಡಿ ಅದನ್ನ ಬಿಟ್ಟು ಅದಕ್ಕೆ ಈಗ ಅಂದ್ರೆ ಅಂದ್ರೆ ಅದಕ್ಕೆ ನನಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಚ್ಚು ತ್ರಾಸ ಕೊಟ್ಟವ್ರ ಈ ಕಾಂಗ್ರೆಸ್ ಅವ್ರು, ಅವ್ನ ಜವಾಹರ್ಲಾಲ್ ನೆಹರು ಅವ್ನು ಕೊಟ್ಟಾನ. ಯಾಕಂದ್ರೆ ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲೆಕ್ಷನ್ ಸೋಲ್ಸಿದ್ರು ಇದೇ ಕಾಂಗ್ರೆಸ್ ಅವರು. ಐವತ್ತೈದು ಸಾವಿರ ಆಳ್ಕೆ ಮಾಡಿ ದೇಶ ಒಳಗ ಐವತ್ತೈದು ವರ್ಷ ಕಾಂಗ್ರೆಸ್ ಅವ್ರು ಯಾಕೆ ಸುಧಾರಿಸಲ್ಲ ಈ ದೇಶನ? ಐವತ್ತೈದು ವರ್ಷ ಆಳ್ಕೆ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಗದಿ ಅನ್ಯಾಯ ಮಾಡಿದ ಜವಾಹರ್ಲಾಲ್ ನೆಹರು, ಮಹಾತ್ಮ ಗಾಂಧಿ ಇವರ ಮಾಡಿದ್ದಾರೆ ನಾವು ಐದು ಎಲೆಕ್ಷನ್ ಅಂತ ಹೇಳಿದ್ರು. ಅವರೆಲ್ಲ ತ್ರಾಸ ಕೊಟ್ಟರು, ಇಷ್ಟೆಲ್ಲ ಮಾಡಿದ್ರು. ಅದಕ್ಕೆ ಅಂಬೇಡ್ಕರ್ ತ್ರಾಸ ಕೊಡೋದಂತ ಪಾಪ ಈ ಕಾರಣಗಳು ಬೇರೆ ನಮ್ಮ ಪಾಲಾಗ. ಅದಕ್ಕೆ ನಮ್ಮ ನಾವೆಲ್ಲ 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 ಎಲ್ಲಾರು ಬೇಕು ನಮಗೆ. ಅಂದ್ರೆ ಎಲ್ಲ ಈ ಕ್ಷೇತ್ರ ಹೆಂಗಂದ್ರ ಬಸವಣ್ಣವ್ರು ಹೆಂಗಿದಿಲ್ಲ ಅದಾರ, ಬಸವಣ್ಣವರು ಹನ್ನೆರಡನೇ ಶತಮಾನದಾಗ ಬಸವಣ್ಣವ್ರು ಹೆಂಗ, ಯಾಕಂದ್ರೆ ಒಂದು ಅವ್ರ ನಾವು ಮಂತ್ರ ಕಟ್ಟಿ ಎಲ್ಲ ಸಮಾಜ ಬೇಕು ನಮಗೆ. ದಲಿತರು ಇರಬೇಕು, ಮುಂದುವರೆದಿರೋ ಹಿಂದೂ ಎಲ್ಲರೂ. ನಿಮ್ ನಿಮ್ಮೊಳಗೆ ಜಾತಿ ಜಾತಿ ಘರ್ಷಣೆ ಆಗಬಾರ್ದು, ನಿಮಗೆ ಅವ್ರ ತೊಂದರೆ ಇರಬಾರ್ದು. ನೀವೆಲ್ಲ ನೀವು ನೀವು ನೋಡ್ತೀರಿ ನಮ್ಮ ಕ್ಷೇತ್ರ ಒಳಗೆ ನಾವು ಯಾವುದೇ ಸಮಾಜ ಬರಲಿ, ಮುಂದುವರೆದಿರಲಿ ಹಿಂದುಳಿದಿರಲಿ, ಎಲ್ಲರೂ ಅಂತರ್ಬ ಇರಬೇಕು, ನೀವು ಜಗಳಾಡಬಾರ್ದು ಅಂತೇಳಿ ಇದೇ ದೃಷ್ಟಿಯಿಂದ ಹೇಳ್ತಾನೆ. ಆ ಭಾಗದ ಎಮ್ ಎಲ್ ಎಗಳು ಎಲ್ಲರೂ ಎರಡ್ ನೂರ ಇಪ್ಪತ್ನಾಲ್ಕು ಮಂದಿ ಹಿಂಗೆ ಮಾಡ್ರಿ, ಕರ್ನಾಟಕ ನಕ್ಕೆ ಸುಧಾರಿಸ್ತೈತಿ. ಅಂದ್ರೆ ಎರಡ್ ನೂರ ಇಪ್ಪತ್ನಾಲ್ಕು ಮಂದಿ ಮಾಡಿ ಕರ್ನಾಟಕ ನಾಡು ಸುಧಾರಿಸ್ತೈತೆ, ದೇಶ ಸುಧಾರಿಸ್ತೈತೆ. ಅದಕ್ಕೆ ಅಲ್ಲಿ ಚುನಾಯಿತ ಪ್ರತಿನಿಧಿ ಅಂತ ಓಟ್ ಹಾಕ್ಸ್ಕೊಂಡವ್ರು ಇವ್ರು ನಮ್ಮವರಪ್ಪ ನಮ್ಮವ್ರ ಅಂತೇಳಿ ಆ ಭಾವನೆ ನಮ್ಮ ಮನೆ ಮನುಷ್ಯ ಅಂತ ಇರ್ಬೇಕು. ಇಲ್ಲ ಅವ್ರು ಓಟ್ ಹಾಕಿದಾರ ನಾನೇ ಅವ್ರಿಗೆ ಮಾಡಲಿ ಅಂದ್ರೆ ಆಗೋದಿಲ್ಲ. ಅದಕ್ಕೋಸ್ಕರ ಇವರೆಲ್ಲರೂ ನಮ್ಗೆ ಯಾಕಂದ್ರೆ ನನಗೆಲ್ಲ ಅಂತಾರೆ ಇವ್ರು ನಡೆದಾಡ ದೇವ್ರ ಅನ್ಬಾರ್ದು ಕೇಳ್ತೀನಿ ನಾವು ಎಲ್ಲರೂ. ಯಾಕಂದ್ರೆ ಅವ್ರು ನಿಮ್ಮ ಪಾಲಿನ ದೇವ್ರ ಅಂತಾರ. ನಾನು ಹಂಗಂದ್ರೆ ಏ ಅರ್ಬನ್ ಕ್ಷೇತ್ರ ಮತದಾರರಲ್ಲ ಇವರ ನನ್ನ ಪಾಲಿನ ದೇವ್ರು. ಯಾಕಂದ್ರೆ ಅವ್ರು ನನಗೆಲ್ಲ ಅಂತಾರ ಮಾಡ್ತೀವಿ ಓಟ್ ಹಾಕಿ ಮಾಡಿ. ಯಾಕಂದ್ರೆ ಮೂರು ಜನ ಅದಾರ. ಇಪ್ಪತ್ತು ಇಪ್ಪ ಇಪ್ಪತ್ತ್ ಮೂರನೇ ಇಪ್ಪತ್ತ್ ಮೂರನೇ ಇಸ್ವಾಗ ಅದಾರ. ಮೇ ತಿಂಗಳ ಚುನಾ ಚುನಾವಣೆ ಚುನಾವಣೆ ನಡೀತಂದ್ರ ನೀವೆಲ್ಲ ಗೊತ್ತೈತೆ. ಬಸವೇಶ್ವರ ಸಭಾಭವನದಾಗ ಒಂದು ಮೀಟಿಂಗ್ ಮಾಡಿದ್ರು, ನಾ ಎಲೆಕ್ಷನ್ ಒಳಗೆ ಬರೋದಿಲ್ಲ, ನೀವೇ ಮಾಡ್ಬೇಕಂತ. ಒಂದು ದಿವಸ ಪ್ರಚಾರ ಹೋಗಿಲ್ಲ ಜರ. ಎಪ್ಪತ್ಮೂರು ಸಾವಿರ ಲೀಡ್ಲೆ ನಾನು ಗೆಲ್ತಾರೆ, ಮನ್ಯಾಗ ಕೂತೀನಿ. ಅಂದ್ರೆ ಇಪ್ಪತ್ತ್ ಮೂರನೇ ಎಲೆಕ್ಷನ್ ಮನ್ಯಾಗ ಕೂತೀನಿ. ಅದಕ್ಕೆ ಇಂಥ ಮತದಾರರು, ಇಂಥ ಸಮಾಜ ಜನ ನನ್ನ ಜೋಡಿ ಅದಾರಲ್ಲ, ನನಗೆ ಗೌರವ ಐತಿ, ಹೆಮ್ಮೆ ಐತಿ. ಅದಕ್ಕೆ ನಿಮ್ಮ ಪ್ರೀತಿ, ವಿಶ್ವಾಸ, ಆಶೀರ್ವಾದ, ಸಹಕಾರ ಯಾವತ್ತೂ ನಮ್ಮಾಗಿರ್ಬೇಕು. ನಾವು ಯಾಕಂದ್ರೆ ಇಡೀ ಅದರ ನಾವು ದೇಶದ್ದು ಎಲ್ಲ ಮಾಡೋಕ್ಕಾಗೋದಿಲ್ಲ, ಆದ್ರೆ ನಮ್ಮ ಕ್ಷೇತ್ರ ನಾವು ಸುಧಾರಿಸಿದ್ರೆ ದೇಶ ಸುಧಾರಣೆ ಆಗ್ತೈತಿ. ಅಲ್ಲಿ ಎಲೆಕ್ಟ್ ಆದಂಥ ಪ್ರತಿನಿಧಿಗಳು ಅವರೆಲ್ಲ ಇರಬೇಕು. ಮತ್ತು ಅಜ್ಜಾರ, ಈಗ ನಮ್ಮ ಮಂದಿ ದೇವ್ರಿಗೆಲ್ಲ ಹೋಗ್ತಾರೆ, ಹೋಗ್ಬೇಡ ಅನ್ಬೇಡ್ರಿ, ನಾವು ದೇವ್ರಿಗೆ ಹೋಗೋರು. ಅದಕ್ಕೆ ಹಂಗಾಗಿ ಅದಕ್ಕೆ ಈಗ ನಮ್ಮ
ಅಂತ ಹೇಳಿದ್ರು. ನಾ ಈ ಕತಿ ಎಲ್ಲಿ ಹೇಳಿದ್ರು ಮಾತಾಡಿಲ್ಲ ಇನ್ನೂ ತನಕ. ಆ ದೇವ್ರು ನನಗೆ ಏನು ಮಾಡಿಲ್ಲ. ಯಾಕಂದ್ರೆ ನಾ ದೇವ್ರನ್ನ ಬೈದಿಲ್ಲ. ಆ ದೇವ್ರ ಹೆಸರು ಮೇಲೆ ಅಪ್ಪಕ್ಕ ಮಕ್ಳು ಹಿಂಗೆ ಮಾಡಿದ್ರ ಅಂತ ಹೇಳಕತ್ತೀನಿ ಅಷ್ಟೇ. ಹಾ, ಹಾಗಾಗಿ ಮೂಢನಂಬಿಕೆ ವಿರುದ್ಧ ಮಾತಾಡ್ರಿ. ನೀವು ದುಡ್ದಿರ್ತೀರಿ, ನೀವು ತಗೊಂಬರ್ರಿ, ನೀವು ಉಣ್ರಿ. ನೀವು ಮನ್ಯಾಗ ಲಕ್ಷ್ಮಿ, ನೀವು ಸೀರೆ ಉಡ್ಸ್ರಿ, ಮೊದಲ ನಿಮ್ಮ ಹೆಂಡ್ರಿಗೆ ಉಡ್ಸ್ರಿ. ಅದನ್ನ ಪೂಜಾರಿ ಹೆಂಡ್ರಿಗೆ ಉಡ್ಸ್ಬೇಡ್ರಿ ಅನ್ನೋದು ನನ್ನ ವಾದ ಅಷ್ಟೇ. ಇವ್ರ ಅಪ್ಪಗಳವರು ರಾಜ ಅವರು, ಅವರು ಜಗಜೀವನವಾದಿಗಳು, ನಾನು ಅಂಬೇಡ್ಕರ್ ವಾದಿ. ಆದ್ರೆ ನಮ್ಮಿಬ್ಬರು ಉದ್ದೇಶ, ನಮ್ಮಿಬ್ಬರು ಗುರಿ ದಲಿತ ಸಮಾಜದ ಅಭಿವೃದ್ಧಿ.
ಅದಕ್ಕೆ ನಾವೆಲ್ಲರೂ ಯಾಕಂದ್ರೆ ನೋಡ್ರಿ, ಯಾಕಂದ್ರೆ ದೇಶದ ಪರಂಪರೆ ಇತಿಹಾಸ ಭಾಳ ದಿವ್ಸ ಬಂದೈತಿ. ಈಗೆಲ್ಲ ನಮ್ಮ ಉಪನ್ಯಾಸಕರು ಅವರೆಲ್ಲ ಹೇಳ್ತಾರೆ, ಕೆಲವೊಂದು ಟೈಮ್ದಾಗ ಅನ್ಯಾಯ ಆಗಿದೆ ಬಿಡೋದಿಲ್ಲ, ಖಂಡಿತವಾಗಿ ಅನ್ಯಾಯ ಆಗಿರ್ತೈತೆ. ಕಡೆ ಅನ್ಯಾಯ ಸರಿಪಡಿಸ್ಕೊಂಡು ಹೋಗುವಂಥ ಜವಾಬ್ದಾರಿ ಇಡೀ ದೇಶ ರಾಜ್ಯನ ಅನ್ಯಾಯ ಸರಿ ಮಾಡ್ಸುವಂಥ ಶಕ್ತಿ ನಮಗಿಲ್ಲ. ನಮ್ಮ ಕ್ಷೇತ್ರ ಬೆಳಗಾವಿ ಜಿಲ್ಲೆಯಲ್ಲಿ ಅನ್ಯಾಯ ಆದ್ರೆ ನಾವು ಖಂಡಿತ ಯಾವ ಸಮುದಾಯಕ್ಕೂ ಅನ್ಯಾಯ ಆದ್ರೆ ಖಂಡಿತವಾಗಿ ಅವ್ರಿಗೆ ನಾವು ಇರ್ತೀವಿ, ಮಾಡ್ತೀವಿ. ಅದಕ್ಕೆ ತಾವೆಲ್ಲರೂ ಅದ್ರ ಜೊತೆಗೆ ಈ ಪೂಜ್ಯರು ಹೇಳಿದಾಗ ಉಪನ್ಯಾಸ ಅಂದ್ರೆ ಶಿಕ್ಷಣ ಕಡ್ಡಾಯ ಇರ್ಬೇಕಾಗ್ತೈತಿ. ಶಿಕ್ಷಣ ಇತ್ತಂದ್ರೆ ಸಮಾಜದಲ್ಲಿ ಸಾಕಷ್ಟು ಬದಲಾವಣೆ ಆಗ್ತೈತಿ. ನಾವೆಲ್ಲರೂ ಕೂಡ ಮುಂದಿನ ದಿನಮಾನದಲ್ಲಿ ಈಗ ತಾವೆಲ್ಲ ನೋಡತ್ತೀರಿ, ಇದಕ್ಕೆಲ್ಲ ಯಾರ್ವಾಡದಾಗ ದೊಡ್ಡ ಪ್ರಮಾಣ ಕನಕ ಜಯಂತಿ ಮಾಡ್ತೇವೆ, ಕೌಜಲ್ಗಿಯಲ್ಲಿ ಚೆನ್ನಮ್ಮನ ಜಯಂತಿ ಮಾಡ್ತೇವೆ, ಮೂಡಲಿಗೆ ಭಗೀರಥಿ ಜಯಂತಿ ಮಾಡ್ತೇವೆ, ಹುಣಸೆಯಾಳದಾಗ ಅಂಬಿಗರ ಚೌಡಯ್ಯನ ದೊಡ್ಡ ಪ್ರಮಾಣದಾಗ ಫಂಕ್ಷನ್ ಮಾಡ್ತೇವೆ. ಎಲ್ಲ ಸಮಾಜ ಫಂಕ್ಷನ್ ಮಾಡ್ತೇವೆ, ಒಂದತ್ತಲ್ಲ. ಈಗ ಎಲ್ಲರೂ ಅಂದ್ರೆ ಅವ್ರವ್ರ ಸಮಾಜಕ್ಕೆ ಕರೆದು ಗೌರವ ಕೊಟ್ಟು ನಾವು ಎಷ್ಟು ತಿಳುವಳಿಕೆ ಹೇಳೋದಲ್ಲಿ ಹೇಳ್ತೇವೆ, ಅದು ಆಚಾರ ವಿಚಾರ ನಡ್ಕೋದಿಲ್ಲ ಬದಲು ನಿಮಗಿರ್ತದೆ. ಆದಷ್ಟು ಆದರೂ ಯಾವುದೇ ಸಮಾಜ ಜೊತೆ ಜಗಳ ಬೇಡ. ಇನ್ನು ನೀವು ನಿಮ್ಮ ಸಮಾಜ ಪ್ರೀತಿ ಮಾಡ್ರಿ, ಇನ್ನೊಂದು ಸಮಾಜ ಪ್ರೀತಿಯಿಂದ ಗೌರವದಿಂದ ನೋಡ್ರೆ ಇನ್ನೂ ಇನ್ನೂ ಹೆಚ್ಚು ನಿಮ್ಮ ಪ್ರೀತಿ ಹೆಚ್ಚಾಗ್ತೈತಿ. ಅವರು ಅಂದ್ರೆ ಎಲ್ಲರೂ ಕೂಡ ಅಣ್ಣ ತಮ್ಮಂದಿರು ಬಾಳೆ ಬದುಕುವಂತ ಜೀವನ ಇರ್ತೈತಿ. ಅದಕ್ಕೆ ನಾವೆಲ್ಲರೂ ಅರಭಾವಿ ಕ್ಷೇತ್ರ ಅಂದ್ರೆ ಇಡೀ ಅದರ ಅರಭಾವಿ ವಿಧಾನಸಭಾ ಕ್ಷೇತ್ರ ಈಗ ಸರ್ವ ಜನಾಂಗದ ಶಾಂತಿಯ ತೋಟ ಅಂತಾರಲ್ಲ, ಸರ್ವ ಜನಾಂಗದ ಶಾಂತಿ ತೋಟ ಯಾವ್ದಂದ್ರೆ ಅರಭಾವಿ ವಿಧಾನಸಭಾ ಕ್ಷೇತ್ರ.
ಏ ಸೌಂಡ್ ಇಲ್ಲ ನೋಡಪ್ಪ, ಇನ್ನೊಂದು ಸ್ವಲ್ಪ ಸೌಂಡ್ ಇಡತ್ತೇವೆ. ಸೌಂಡ್ ಇಲ್ಲ.
ಅದಕ್ಕೆ ನಾವೆಲ್ಲರೂ ಈ ಭಾಳ ಕುತ್ಕೊಂತ ಎಲ್ಲ ಸಮುದಾಯ ಜನ ನಾವು ಅಂತಂದ್ರೆ ಒಂದಾಗಿ ಕೂಡಿ ಇರೋಣ, ಕೈ ದಯಮಾಡಿ ಖಂಡಿತ ಇರೋಣ. ಮುಂದಿನ ದಿನಮಾನದಾಗ ಪೂಜ್ಯರ ಮಾರ್ಗದರ್ಶನ ಎಲ್ಲರೂ ತಗೊಂಡು ಮಾಡ್ಕೊಂಡು ಕೆಲಸ ಮಾಡೋಣ. ಅದಕ್ಕೆ ಕುಲಗೋಡದಲ್ಲಿ ಭಾಳ ಅಚ್ಚುಕಟ್ಟಾಗಿ ಭಾಳ ಅಂಬೇಡ್ಕರ್ ಜಯಂತಿ ಮಾಡಿದ್ರಿ. ಎಲ್ಲ ಇಡೀ ತಾಲೂಕಿನ ಎಲ್ಲ ನಮ್ಮ ಡಿ ಎಸ್ ಎಸ್ ಸಂಘಟನೆ ಹುಡುಗರು ಎಲ್ಲ ತಾಯಂದಿರು ಎಲ್ಲರೂ ಭಾಳ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮ ಮಾಡಿದ್ರಿ. ಮುಂದಿನ ವರ್ಷ ಮತ್ತೊಂದು ಊರಾಗ ಇದೇ ಥರ ದೊಡ್ಡ ಪ್ರಮಾಣ ಹಿಂಗೆ ಕಂಟಿನ್ಯೂ ಮಾಡ್ಕೊತ ಬರೋಣ. ಆದಷ್ಟು ಪೂಜೆ ಹೇಳಿದಂಗೆ ಮೂಢನಂಬಿಕೆ ನಂಬಬೇಡ್ರಿ, ದೇವ್ರ ನಂಬರಿ. ಆದಷ್ಟು ಚೀಟಿ ಚಪಾಟಿ ಮಾಡೋದು ಬಿಡ್ರಿ. ಅಂದ್ರೆ ಸುಳ್ಳ ಹೇಳ್ತಾರ ಅವ್ರು ಅಲ್ಲಿ ಹೇಳ್ದ ಆಮ್ಯಾಗ ಅವ್ರು ಚೀಟಿ ಮಾಡ್ತಾರಂದ್ರು ನೀವು ಹೋಗೋರು ನಿಮಗೂ ತಪ್ಪ, ನೀವ್ ಯಾಕೆ ಹೋಗ್ತೀರಲ್ಲ ಅಲ್ಲಿ ಅಂದ್ರೆ ಅವ್ರೆಲ್ಲ ಮಾಡ್ತಾರಂದ್ರ ನೀವು ಹೋಗ್ಬಾರ್ದಲ್ಲಿ. ಅದಕ್ಕೆ ಅವ್ರು ಸುಳ್ಳು ಹೇಳ್ತಾರೆ ಗೊತ್ತಿರ್ತೈತೆ. ಅದಕ್ಕಂತ ಬಿಟ್ಟು ದೇವರನ್ನು ನಂಬಿಕೆ ಮ್ಯಾಗ ಈಗೆಲ್ಲ ನಂಬಿಕೆ ಮ್ಯಾಗ ಇದ್ರೆ ದೇವ್ರ ಯಾಕಂದ್ರೆ ಇನ್ನೂರಂತ ದೊಡ್ಡ ಶಕ್ತಿ ಇರ್ತೈತಿ. ನಮ್ಮ ಮನಸ್ಸು ತಕ್ಕ ನಾವು ಅಂದ್ರೆ ಭಕ್ತಿಯಿಂದ ಇರೋದು. ಯಾರು ಅನ್ಯಾಯ ಮಾಡೋದು ಮಾಡಿದ್ರೆ ದೇವ್ರ ಮಕ್ಕಿ ನಮ್ಗೆ ಒಲಿತಾನೋ. ಅದಕ್ಕೆ ಭಗವಂತ ನಿಮಗೂ ನಿಮ್ಮ ಕುಟುಂಬಕ್ಕೆ ಎಲ್ಲರಿಗೂ ಒಳ್ಳೇದು ಮಾಡಿ ಹಾರೈಸಿ ಎಲ್ಲರಿಗೂ ಒಳ್ಳೇದಾಗಿ ಹೇಳುತ್ತಾ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ. ವೇದಿಕೆ ಮೇಲಿದ್ದಂಥ ಎಲ್ಲ ಪೂಜ್ಯರಿಗೆ ನಮಗೆಲ್ಲ ವಂದಿಸಿ ಈ ಕಾರ್ಯಕ್ರಮ ಇಲ್ಲೇ ಮುಕ್ತಾಯ ಮಾಡ್ತೀವಿ. ನಮ್ದು ಮೇಳ ಭಾಳ ಐತೆ, ನಾವು ಊರಿಗೆ ಹೋಗ್ತೀವಿ.